ಹಾಯ್ ವೀಕ್ಷಕರೇ, ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ಕಡೆ ಎಲ್ಲ ಯುಗಾದಿ ಹಬ್ಬ ಅಂದರೆ ಪ್ರತಿಯೊಂದು ಕಡೆನೂ ಅಷ್ಟೇ, ನಮ್ಮ ಕರ್ನಾಟಕದಲ್ಲಿ ಮಾಡೋ ಯುಗಾದಿ ಹಬ್ಬ ಅಂದರೆ ಪ್ರತಿಯೊಬ್ರಿಗೂ ಹೊಸ ವರ್ಷ ಎಂದರ್ಥ. ಯಾಕಂದರೆ ನಾವು ಯುಗಾದಿನೇ ಹೊಸ ವರ್ಷ ಅಂದ್ಕೊತೀವಿ. ಜನವರಿನ ನಾವು ಯಾವತ್ತೂ ಹೊಸ ವರ್ಷ ಅಂದ್ಕೊಳ್ಳಲ್ಲ, ಯುಗಾದಿ ಹಬ್ಬನೇ ಹೊಸ ವರ್ಷ ಅಂದ್ಕೊತೀವಿ. ಹಾಗಾಗಿ ಎಲ್ಲರಿಗೂ ನಾಡಿನ ಸಮಸ್ತ ಜನತೆಗೆ, ನನ್ನ ಸಬ್ಸ್ಕ್ರೈಬರು, ನನ್ನ ಫ್ಯಾಮಿಲಿ ಯಾರ್ಯಾರಿದ್ದಾರೆ ಪ್ರತಿಯೊಬ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಒಳ್ಳೆಯ ಮಾತನಾಡಿ ಖುಷಿ ಖುಷಿಯಾಗಿರಿ. ಏನು ಸುಧಾ, ನನ್ನ ಗಂಡ ಸೀಮಂತ ಮಾಡ್ತೀನಿ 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 ಅನ್ಕೊಂಡು ಇನ್ನೂ ಮಾಡೇ ಇಲ್ಲ ಅಂತ ಯೋಚನೆ ಮಾಡ್ತಿದ್ದೇನ? ಒಂಬತ್ತು ತುಂಬಿಡ್ತು, ನನ್ನ ಗಂಡ ಇನ್ನು ಯಾವಾಗ ಮಾಡ್ತಾನೋ ಏನೋ ಎತ್ತ ಅಂತ ಕುಂತಿ ಏನ ಮಾಡೋ ಮಾಂದ್ರ ಗಳಿಗೆನೇ ಕೂಡು ಬರೋಕ್ಕಿಲ್ಲ ನೋಡು. ಹಾಂ, ಅದಕ್ಕೆ ಸುಮ್ಕ ಡೆಲಿವರಿ ಮಾಡಿಸ್ಕೊಬರೋ ಮನಾಳ ಕರ್ಕೊಂಡೋಗಿ ಸೀಮಂತ ಗಿಮಂತ ಎಲ್ಲ ಯಾಕ ಹತ್ಗೆನ ಬೋದ್ಲು. ಹ್ಞೂ, ಯಾವ ಸೀಮಂತ ಮಾಡ್ತೀನಿ ಮಗ, ಬೇಡ ಸುಮ್ಕಿರು, ಮೊದಲೇ ಸಾಲಗಾರನಾಗಿ ಬೇಡ ಅಂತ ಅಂತಿದ್ಲು ಕಣ.
ಅಯ್ಯೋ ರೀ, ನೀವು ಯಾಕೆ ಸಾಲ ಮಾಡ್ಕೊಂಡಿರಿ? ಇದು ಹಳೆ ಮನೆ ಹಂಗಿತ್ತು, ಒಂಚೂರೆಲ್ಲ ರೆಡಿ ಮಾಡ್ಸಕ ಅಂದ್ಬಿಟ್ಟು ಸಾಲ ಮಾಡ್ಕೊಂಡು. ಹಾಂ, ನಿಂದೆ ಎಲ್ಲ ಐತಿ, ನೀನೇ ಹಂಗೂ ಬೇಡಕ್ಕನ, ನಾನೇನೋ ಕೊಡಕ್ಕಿಲ್ಲ ಬಿಡಕ್ಕಿಲ್ಲ ನಮ್ಮ ಹೊಲನ ಆಸ್ತಿನ ಅಂತೇಳಿ ನೀನು ಸಾಲ ಮಾಡ್ಕೊಂಡು ಮನೆಗಿನ ಎಲ್ಲ ರೆಡಿ ಮಾಡ್ಸಿಯಪ್ಪ. ಯಾಕೆ ತಲೆ ಕೆಡ್ಸ್ಕಂತಿ? ಒಳ್ಳೇದಾಗುತ್ತೆ ಸುಮ್ಕಿರು. ಹ್ಞೂ, ಯೋಚನೆ ಮಾಡಿದಷ್ಟು ಕೆಟ್ಟದಾಗುತ್ತಾ ಒಳ್ಳೇದಾಗುತ್ತೆ, ಯಾಕೆ ಯೋಚನೆ ಮಾಡ್ತಿ ಸುಮ್ಕಿರು.
ನಂಗಿನ್ನೇನು ಇಲ್ಲ ಸುಧಾ. ಹ್ಞೂ, ನೀನು ಶಾಂತಿ ಅಮ್ಮನೂ ನಮ್ಮ ಮನ್ಯಾಗ ಹಾಂ ಮಗ ಆದರೆ ನನಗೆ ಭಾಳ ಖುಷಿ. ಹ್ಞೂ, ನಿಂಗೊಂದು ಶಾಂತಿ ಅಮ್ಮಗೊಂದು ಎಂಥದಾರು ಒಂದು ಗಂಡು ಒಂದು ಹೆಣ್ಣು ಭಗವಂತ ಕೊಟ್ಟದ್ದಾಗ್ಬಿಟ್ರೆ ಸಾಕು. ನಾ ಹೆಣ್ಮಗನು ಅಯ್ಯ ಅಂದೈತಿ. ನೀನು ಇವಾಗ ಬುದ್ಧಿ ಕಲ್ತ ಮ್ಯಾಗ ಚೆನ್ನಾಗಿದ್ದಿ. ಹ್ಞೂ, ನನ್ನ ಜೊತೆಕ ಆ ಖುಷಿ ಖುಷಿಯಾಗಿ ನೋಡ್ಕಂತಿ. ಹಾಂ, ಹೋದಾಗ ಬಂದಾಗ ಇಟ್ಟು ಮಾಡಿಕ್ತಿ. ಒಂಬತ್ತು ತಿಂಗಳ ಹತ್ತತ್ರ ಆಯಿತು, ಯಾರೂ ನೋಡ್ಕೊಳಕ್ಕಿಲ್ಲ, ಆದರೂ ಚೆನ್ನಾಗಿ ನೋಡ್ಕಂತಿ. ಅದಕ್ಕೆ ನನಗೂ ಭಾಳ ಖುಷಿ ನೋಡ.
ರೀ ಲೋ ಪಾಪ ರಾಕೇಶ, ಬರ್ರ ಇಲ್ಲಿ ಹೊರಕ. ನಿಮ್ಮಿಬ್ರ ಹತ್ರನೂ ಏನೋ ಮಾತಾಡ್ಬೇಕು, ಬರ್ರಿ ಒಂಚೂರು ಹೊರಕ. ಹಾ, ನಿಮ್ಮ ಹತ್ರನೂ ಮಾತಾಡಿ ಹಾಕ ಮನೆ ಕರ್ಕೊಂಡ್ ಬರ್ಬಾ ಅನ್ಕೊಂಡೇನಿ, ಬರ್ತೀರಾ?
ಅಯ್ಯಯ್ಯೋ, ಇದೇನಪ್ಪ ನಮ್ಮ ಮತ್ತೆ ನಮ್ಮ ಮನೆ ಬಾಗ್ಲಾಗಿರ್ಬಾರ್ದು ಅನ್ಕಂಡು ಈಕೆ ಇಲ್ಲೇ ನಿಂತಾಳ, ನಂಗೆ ಆಚಾರ ಬಿಡ್ತಾಳೆ ಇವತ್ತು, ಹಣಗೈ ನೀರ್ಗೈ ಇವತ್ತು ನಾನು. ಅಯ್ಯೋ ಭಗವಂತ, ದುರ್ವಿಧಿಯೇ.
ಯವ್ವ, ಈಕಿ ಎದಕ್ಕೆ ನಮ್ಮ ಮನೆ ಬಾಗಿಲು ಬಂದವಳ ಕೇಳೆ. ಹಾಂ, ಕುಡ್ದು ಹೋಗಿ ಅವಮಾನ ಮಾಡೋದ್ಲಲ್ಲ, ಎದಕ್ಕೆ ಬಂದವಳ ಕೇಳವ. ಹಾಂ, ಒಟ್ಟಿಗೆ ನಾನು ತಿಂದಳ ಸಗಣಿ ತಿಂದಳು ಪರ್ಮುಂಡೆ, ಎದಕ್ಕೆ ಬಂದವಳು ಕೇಳು. ಬಂದಿಲ್ಲ ನಿಂತಾಳಲ್ಲ, ಏನು ಗಡ್ಬರ್ದಾರಂಗ. ಹಾಂ, ನೆನೆ ಎಲ್ಲ ಕುಡ್ದು ಎಲ್ಲಿ ಬಿದ್ದಿದ್ಲು ಎಲ್ಲಿ ಬಿಟ್ಟಿದ್ಲು ಕಾಣಿ, ಇವಾಗ ಬೆಳಗ್ಗೆ ಎದ್ದು ಬಂದಾಳಲ್ಲ, ಎದಕ್ಕೆ ಬರ್ಬೇಕು ನಮ್ಮ ಮಟ್ಟಿ ಬಾಗ್ಲಕ್ಕ ಬರ್ಬೇಡ ಅಂತ ನಾವ ಇವಳ. ನಂಗಂತೂ ಮೊದ್ಲಾಗ ಹಿಡಿಯಕ್ಕಿಲ್ಲ.
ನಿನ್ನೆ ಯಾರೆಲ್ಲ ನಮ್ಮ ಮಟ್ಟಿ ಬಾಗ್ಲಕ್ ಬಾ ಅಂದವ್ರು, ಯಾರೇ ಬಾ ಅಂದವ್ರು, ಎದಕ್ಕೆ ಬರಕ್ ಹೋಗ್ತಿ? ಹಾ, ಯಾರು ರುಚಿ ಕೊಟ್ರು ಕುಡಿದು ಬಿಡ್ತಿ, ಏಲ್ ಕೊಟ್ರು ತಿನ್ಬಿಡ್ತಿ, ಒಟ್ಟಿಗೆ ನನ್ನ ತಿಂತಿ ಸಗಣಿ ತಿಂತಿ. ಹಾ, ಈಟು ಅರ್ಥ ಹಾಕಿಲ್ಲ ನಿನ್ಗ. ಹೊಟ್ಟೆಗೆ ಬುದ್ಧಿ ಕಲಿಬೇಕು ಮಾಡ್ಬೇಕು. ಹಾ, ಒಟ್ಟ ಅರ್ಥ ಆಗೋಲ್ದು. ಇವತ್ತು ಅಮಾಸೆ ಐತಿ ಇರು. ಹಾ, ಬೆಳಗ್ಗೆನ ಎದ್ದು ಹಾ ಎಂಡೆ ತರಿಸಿ ಬಾಗ್ಲಕ್ಕ ರಂಗೋಲೆ ಬಿಟ್ಟು ಎಲ್ಲ ಮಾಡೋಣ, ಬದುಕು ಮಾಡೋಣ, ಬಿಡೋಣ, ಈಟು ಇಲ್ಲಲ್ಲ, ಏಕ್ ಮಾತ್ ನಾಟಕ ಮಾಡ್ತೀನಿ ನೀನು?
ಅಲ್ರಿ ಅತ್ತಿಯವರ, ಏನೋ ತಪ್ಪು ಆಗೋಯ್ತ್ರಿ. ಹಾಂ, ಏನೋ ಕ್ವಾಪ್ತಲ್ಲಿ ಕ್ವಾಪದ ಕೈಯಾಗ ಬುದ್ಧಿ ಕೊಟ್ಟು ಹಿಂಗೆ ಆಗ್ಬಿಡ್ತ್ರಿ, ಬೇಜಾರು ಆಗ್ಬೇಡ್ರಿ. ಇನ್ಮ್ಯಾಗ ನೀಟಾಗಿ ಇರ್ತೀನಿ ರೀ ನಿಮ್ಮ ಮನ್ಯಾಗ. ನಮ್ಮ ಹೊರಟಿಯಾಕ ಹೋದ್ರ ಅಲ್ಲೂ ಮರ್ಯಾದೆ ಇಲ್ಲ. ಹ್ಞೂ, ಬೆಳಗ್ಗೆ ಎದ್ದ ತಕ್ಷಣ ಒತ್ತು ಕಳ್ಸಿದ್ಲು ನಮ್ಮಮ್ಮ.
ಇಲ್ಲ ಕಣ, ನೀನಂತ ಮಗ್ಳುಟ್ರ ಒದೆಯೋದಲ್ಲ, ಸಾಯ್ಸ ಕಳಿಸ್ತಾರ. ಮೆಟ್ರನಾಗ ಕೈ ಇಡೋದು ಕಾಲಿಡೋದು ಬಿಟ್ಟು ಹಾ ನಿನ್ನ ಒತ್ ಕಳ್ಸಿರೋದು ಹೆಚ್ಚೈತಿ. ಹಾ, ನನ್ನ ಮಗಳಾಗಿರ್ಬೇಕಿತ್ತು, ಮೆಟ್ರನಾಗ ಕಾಲೇ ಇಡ್ತಿದ್ದು. ನನ್ನ ಮಕ್ಳು ನಾನು ಎಂತ ತಪ್ಪುಗಳು ಮಾಡಿದಾಗ ನಾನು ಮಾತಾಡ್ತಿದ್ದಿಲ್ಲ. ಹಾ, ಅವ್ರ ಅತ್ತ ಮನೆಯವ್ರು ಏನಾರು ಮಾಡ್ಕೊಳ್ಳಿ ಅಂತೇಳಿ. ನಿಮ್ಮವ್ವ ಒಸಿಕ ಒಸಿಕ ಬರ್ತಾಳೆ, ಅಯ್ಯೋ ನನ್ನ ಮಗ್ಳಿಗೆ ಏನಾಗ್ಬಿಡುತ್ತೆ, ಬಿಟ್ಬಿಡುತ್ತೆ ಒಂದ್ ಕಡೆ ಏನ್ ಕೊಂದು ಬಿಡ್ತಾರೆ ನಿನ್ನ ಮಗಳನ್ನ. ನಾವು ಮನುಷ್ಯ ಅಲ್ಲ, ಹಾ ನರಬಲಿ ಕೊಟ್ಬಿಡ್ತೀವಿ ನಾವು. ನಾಟಕ ಮಾಡ್ತಾಳೆ ನಿಮ್ಮವ್ವ, ನೀನು ಸೇರ್ಕೊಂಡು ಅದು ಹೆಂಗ್ ಬಂದ್ಬಿಟ್ರೆ ನಮ್ಮ ಟೀಯಾಕ. ಯವ್ವ ಯವ್ವ ಯವ್ವ.
ಏ ಯವ್ವ, ಆಕಿ ಜೊತೆ ಏನು ಮಾತಾಡ್ಕೊಂಡು ನಿಂತ್ಕಿ? ಅಪ್ಪನ ಜೊತೆ ನನ್ನ ಜೊತೆ ಏನೋ ಮಾತಾಡ್ಬೇಕಂದಲ್ಲ, ಫಸ್ಟ್ ಅವಳು ಹೊರಗೆ ಕಳ್ಸು. ಹಾಂ, ಹೋಗಿ ಎಂಟು ತರ್ಸಾಕಿ, ಹಾಂ, ಬಾಗ್ಲಕ್ಕ ರಂಗೋಲೆ ಬಿಟ್ಟು ಬ ಚಲ್ ಚಲೋದು ಬಣ್ಣ ಹಚ್ಚೋನು. ಹಾಂ, ಇವತ್ತು ಅಮಾಸೆ ಐತಿ, ನಾಲ್ಕು ಯುಗಾದಿ ಹಬ್ಬ ಐತಿ. ಹಾಂ, ನಮ್ಗೆ ಇದ ಹೊಸ ವರ್ಷ ವರ್ಷ ದುಡ್ಕು. ಹಾಂ, ಹೋಗನು.
ಏ ನನ್ನ ಮಗ ಹೇಳಿದ ಅರ್ಥ ಆಯ್ತಾ? ಅರ್ಥ ಆಗಿಲ್ವ ಮೀ? ಹೋಗು. ಹಾ, ಮಕ ನೋಡ್ಕೊಂಡು ಏನ್ ನಿಂತಿ? ಹಾ, ಮಕ ನೋಡ್ಬೇಡ, ತಿಕ ನೋಡು ತಿಕವ. ಹಾ, ನೋಡದ್ ನೋಡ, ಗುರಾಯಿಸ್ಕೊಂಡ್ ಮುಚ್ಕೊಂಡ್ ಹೋಗೆ ಬೋಸುಡಿ.
ಸರಿ ರೀ ಅತ್ತೆ. ಹಾಂ, ಹೋಗಿ ಎಂಡ ತರ್ಸಿರಿ, ಬಣ್ಣ ಹಾಕಿ ರಂಗೋಲಿ ಬುಟ್ಟಿ ಬಣ್ಣ ಹಚ್ಚಿ ಬರ್ತೀನಿ ರೀ. ಎದಕ್ಕೆ ಹೋಯ್ತೀರ?
ಏ ಪಾಪ, ಇವಳ್ಗ ಒಂಚೂರು ಬಿಗಿ ಕಲಿಸ್ಲಿಲ್ಲ ಅಂದ್ರೆ ಇಲ್ದರದೆಲ್ಲ ಆಡ್ತಾಳ ನೋಡು. ಹಾ, ಮದ್ವೆ ಆಗಿ ಎಂಟು ತಿಂಗಳಾಯ್ತು, ಹಾಸ್ಪಿಟ್ಲಕ್ಕೆಲ್ಲಾರು ಕರ್ಕೊಂಡು ಹೋಗಿ ತೋರಿಸಿ. ಹಾ, ಹುಡುಗ್ರು ಮಾಡು ಫಸ್ಟು. ಹಾ, ಒಂದು ಹುಡುಗ್ರು ಆದ್ರೆ ತೆಪ್ಪಗಾಯ್ತಾಳ, ಮಗಿ ನೋಡ್ಕೊಂಡು ಮಾಡ್ಕೊಂಡು ಒಂದು ಹುಡುಗ್ರನ್ ಮಾಡ್ಕೊಳ್ರಿ. ಹಾ, ಇಲ್ಲ ಅಂದ್ರೆ ನೋಡು ನಿನ್ನ ಹೆಂಡ್ರು ಅದ್ ಮೀರಿ ಹೋಗ್ಬಿಡ್ತಾಳ, ದೂರ ಊರು ಸುತ್ತದು, ಬೀದಿ ಬೀದಿ ಸುತ್ತದು, ಇಂಥವೇ ನಾಟಕ ಮಾಡ್ಕೊಂಡು ಕೂತಿರ್ತಾಳ.
ಸರಿ ಕಣವಯ್ಯ, ನೀನು ಏನೋ ಯೋಚನೆ ಮಾಡಬೇಡ, ನಾನೇನೋ ಬುದ್ಧಿ ಕಲಿಸ್ತೀನಿ. ಹಾಂ, ನೆಟ್ವಾಗ ಬುದ್ಧಿ ಕಲಿಬೇಕು ಹಂಗೆ ಮಾಡ್ತೀನಿ. ಸರಿ ತಗೋ. ಹ್ಞೂ, ಅದೇನೋ ಹೇಳ್ಬೇಕು ಅಂತ ಕರೆದೆ ಅಪ್ಪನು ನನ್ನ, ಏನು ವಿಚಾರ?
ಅಯ್ಯೋ, ನಾನ್ ನೋಡಿ ಈಕಿ ಬಂದು ಗುಂಗಲ್ಲಿ ಬಂದು ಹೇಳ್ಬೇಕಾಗಿರೋ ವಿಚಾರನ ಮರ್ತ್ಕೊಂಬಿಟ್ಟೆ ರೀ. ಇವ್ರ ಸುಧುನ ಒಂಚೂರು ನಮ್ಮ ಮನ್ಯಾಗ ಕರ್ಕೊಬರಮ್ಮ. ಈಗ ಸಾವ್ಕಾರರು ಒಂಬತ್ತು ತಿಂಗಳು ತುಂಬ್ತು, ಆಕೀಗ ಇದು ಸೀಮಂತ ಮಾಡ್ಬೇಕಂತ ಕಾಯ್ತಿದ್ರು, ಮಾಡ್ಲಿಲ್ಲ. ಹಾ, ಸುಮ್ಕ ತಗ ನಮ್ಮ ಮನ್ಯಾಗ ಕರ್ಕೊಬರಮ್ಮ ಅಂತ ಅನ್ಕೊಂಡಿನಿ ಕಣ, ಕರ್ಕೊಂಬರಮ್ಮ.
<laughs> ನಂಗೆ ಗೊತ್ತಿತ್ತು, ನಂಗೆ ಗೊತ್ತಿತ್ತು, ಸುಧನ್ ಇಲ್ಲೇ ಕರ್ಕೊಂಬತ್ತಾಳೆ ಇವಳು ಅಂತೇಳಿ ಗೊತ್ತಿತ್ತು. ಊರವ್ರಿಗೆಲ್ಲರಿಗೆಲ್ಲ ಒಳ್ಳೇದು ಮಾಡಕ್ಕೆ ಹೋಗ್ತೀನಿ ಅಂತ ಹೋಗ್ತಾಳಲ್ಲ. ಹೋಗ್ಲಿ ಹೋಗ್ಲಿ, ಕರ್ಕೊಂಬರ್ಲಿ. ನಾನು ಮಾತ್ರ ಒಟ್ಟ ಬಿಡಕ್ಕಿಲ್ಲ ಇವತ್ತು, ಆ ಸುಧನ್ನು ಬಿಡಕ್ಕಿಲ್ಲ. ಆ ಮಗು ಸಮೇತ ಸಾಯ್ಬೇಕು, ಹಂಗೆ ಮಾಡ್ತೀನಿ, ಯಾರನ್ನೂ ಬಿಡಕ್ಕಿಲ್ಲ ನಾನು. ನಾನು ಗೊತ್ತಲ್ಲ ರಾಜ. <laughs> ಒಟ್ಟ ಸುಧನ್ ಸುಮ್ಮನೆ ಬಿಡಕ್ಕಿಲ್ಲ. ನಮ್ಮ ಅಪ್ಪನ್ನ ಮ್ಯಾಮಾರ್ಸಿ ಕರ್ಕೊಂಡು ಹೋದ್ಲಲ್ಲ, ನಾನು ಒಟ್ಟ ಬಿಡಕ್ಕಿಲ್ಲ ಅವಳನ್ನ, ನಾನು ಒಟ್ಟ ಬಿಡಕ್ಕಿಲ್ಲ. ಅವಳು ಅನುಭವಿಸ್ಬೇಕು, ನರಳಿ ನರಳಿ ಸಾಯ್ಬೇಕು. ಆ ಥರ ಒಟ್ಟ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ರಾಜನೇ ಅಲ್ಲ. ಈ ಲಕ್ಷ್ಮಿ ಮ್ಯಾಗ ಕೆಟ್ಟ ಹೆಸರು ಬರಲಾಬೇಕು, ಬಂದ ಬರುತ್ತಾ ಒಟ್ಟ ಬರ್ಲೇಬೇಕಷ್ಟೆ. <laughs> ಅಯ್ಯೋ, ನೀನು ಈಚೆ ಅಂತ ಅಲ್ಲಿ ಬಿಡು ಲಕ್ಷ್ಮಿ. ನಮ್ಮ ಮನ್ಯಾಗ ನೀ ಒಂದು ಆಯ್ತು ಬಾಣ್ತನ. ಅಯ್ಯೋ, ಎಲ್ಲಾರನ್ನೂ ಕರ್ಕೊಂಬಂದು ಮಾಡ್ತೀಯ, ಒಳ್ಳೆ ನಿನ್ನ ಒಳ್ಳೆ ತನಕ ಒಳ್ಳೇದಾಗುತ್ತಾ, ಕರ್ಕೊಂಬಂದು ಮಾಡು. ಹ್ಞೂ, ಒಳ್ಳೇದಲ್ಲಿ ಸುಧುನ ಕರ್ಕೊಂಬರುವಂತ ತಗೋ. ಹ್ಞೂ, ನನ್ನ ತಂಗಿ ಇದ್ದಂಗಲ್ಲ, ವರ್ಷ ನನ್ನ ತಂಗಿನೇ ಆಗ್ಬೇಕು. ಏನು ಮಾಡ್ತೀಯ, ಎಲ್ಲ ಕೆಟ್ಟ ಕೆಲಸ ಮಾಡ್ತಿದ್ಲ ಅವಾಗ. ಆ, ಇವಾಗ ಒಳ್ಳೆ ಯಾಕೆ ಆಗೋಳೆ, ಆ, ಒಳ್ಳೆ ಬುದ್ಧಿ ಕಲ್ತೈತಿ, ಕರ್ಕೊಂಬರು ಮತ್ತಾಗ, ಅದ್ರಾಗ ಏನೈತಿ.
ಹಾಯ್ ವೀಕ್ಷಕರೇ, ಆ ಸುಧನ್ನ ನಮ್ಮ ಮನೆಯಾಗ ಕರ್ಕೊಂಬರೋಣ ಅಂತ ಅನ್ಕೊಂಡಿವಿ. ಆ, ಯಾಕಂದ್ರೆ ಅವ್ರಿಗೂ ಡೆಲಿವರಿ ಆಗ ಮೂಮೆಂಟ್ ಬಂತು. ಆಕಿಗೂ ನಾವು ವರ್ಷೆಯಾಗ ನನ್ನ ಗಂಡನ ಚಿಕ್ಕಮ್ಮನ ಮಗಳೇ ಅವಳು, ತಂಗಿನೇ ಆಗ್ಬೇಕು. ಹ್ಞೂ, ಅವಳದ್ದು ಒಂಚೂರು ಕೆಟ್ಟ ಬುದ್ಧಿ ಇತ್ತು ಅಂದ್ಬಿಟ್ಟು ನಾವು ಒಟ್ಟ ಒಳಗೆ ಸೇರಿಸಿದ್ದಿಲ್ಲ. ಇವಾಗ ನಮ್ಮ ಮನೆಯವರು ಸೇ ಕರ್ಕೊಂಬರಮ್ಮ ಅಂತ ನಾನು ಅನ್ಕೊಂಡಿದ್ದೀನಿ. ನಮ್ಮ ಮನೆಯವರು ಒಪ್ಕೊಂಡಾರೆ ಎಲ್ಲರೂ. ಸುಮ್ಕ ನಮ್ಮ ಮನ್ಯಾಗ ಕರ್ಕೊಂಬಂದು ಬಾಣ್ತನ ಮಾಡಿ ಕಳಿಸ್ಬೇಕು.
ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಒಳ್ಳೆಯ ಮಾತನಾಡಿ. ಹಾ, ಪ್ರತಿಯೊಬ್ಬರಿಗೂ ನಾಡಿನ ಸಮಸ್ತ ಜನತೆಗೂ ನನ್ನ ಸಬ್ಸ್ಕ್ರೈಬರು, ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರು ಮತ್ತು ಯಾರು ನನ್ನ ಚಾನಲ್ ನೋಡಕತ್ತೀರಾ ಪ್ರತಿಯೊಬ್ಬರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ನಂಗೂ ಒಂಚೂರು ಅಪ್ಪ ಅಮ್ಮ ಅಂತ ಇದ್ದಿದ್ರೆ ನನ್ನ ಕರ್ಕೋಗೋರು ಅಲ್ವೇನ್ರಿ? ಹ್ಞೂ, ಯಾರು ಬಂದು ಬಾಣ್ತನಕ ಅಂತ ಕರ್ಕೊಂಡು ಹೋಗ್ತಿದ್ರಲ್ವ?
ಅಯ್ಯೋ ಸುಧಾ, ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ನಾನು ನಿಮ್ಮ ಅಪ್ಪ ಅಮ್ಮಗಿಂತ ಹೆಚ್ಚಾಗಿ ನೋಡ್ಕೊತೀನಿ, ಖುಷಿ ಖುಷಿಯಾಗಿರುವಂತೆ ಸುಮ್ಕಿರು. ಹ್ಞೂ, ನೀನು ರಾಣಿ ಥರ ನೋಡ್ಕೊತೀನಿ, ಯಾವುದಕ್ಕೂ ಎದ್ರಕ್ಕೆ ಹೋಗ್ಬೇಡ, ಸರಿನಾ? ಹ್ಞೂ, ನೀನು ಮಹಾರಾಣಿ ಥರ ಇರಬೇಕು. ಹಿಂಗೆಲ್ಲ ನೊಂದ್ಕಂದ್ರೆ ಹೊಟ್ಟೆ ಒಳಗಿರೋ ಮಗ ಹೆಂಗಾಗಬೇಕು? ಓ ಸುಮ್ಕಿರು.
ಓ ಸಾವ್ಕಾರಣ, ನೀವು ಇಲ್ಲೇ ಇದ್ದೀರಾ, ನಾವು ನಿಮ್ಮನ್ನ ಹುಡಿಕೊಂಬಂದೆ ನೋಡು. ಹ್ಞೂ, ಸುಧನ್ ಕರ್ಕೊಂಡು ಹೋಗೋಣ ಇವತ್ತು ನಮ್ಮ ಮನೆಯಾಕ ಕರ್ಕೊಂಬ ಅಂತ ಹೇಳಿ ಬಂದೆ ನೋಡ.
ಓ ಲಕ್ಷ್ಮಿ ಅಮ್ಮ, ನೀನೇ ನೀನೇನು ಇಲ್ಲಿಗೆ ಬಂದು? ಓ ಯಾಕ ಸುಧನ್ ಕರ್ಕೊ ಹೋಗಕ್ಕೆ ಬಂದೆ? ಬೇಡ ಕಣಮಣಿ, ಹ್ಞೂ ನಾನು ಬಾಣ್ತನ ಮಾಡ್ಬೇಕು ಅನ್ಕಡೀನಿ. ನಮ್ಮ ಮನ್ಯಾಗ ಒಂದು ಮಗ ಬೆಳೀಲಿ. ಹ್ಞೂ, ಈಗ ರಾಜನ ತೀರೋದ, ನನಗಂತ ಒಂದು ಆ ಮಗಳು ಅಂತೂ ಅದು ಯಾವುದೋ ಚೀನಾ ಪೂನಾ ಅನ್ಕಂಡು ಅದ್ಯಾವುದೋ ಚೆನ್ನ ಚೆನ್ನ ಅನ್ಕಂಡು ಕರ್ಕೊಂಬಂದೈತಿ. ಹಾಂ, ಅದು ನೋಡಿದ್ರೆ ಆ ಥರ ಐತಿ, ಅದಕ್ಕೆ ಸುಮ್ಕ ಬ್ಯಾಡವ.
ಅಯ್ಯೋ ಅಣ್ಣಯ್ಯ, ನಿನ್ಗೆ ಒಟ್ಟ ಅರ್ಥ ಆಗಕ್ಕಿಲ್ಲ. ಹ್ಞೂ, ಒಂದ್ ಹೆಣ್ಗ ಬಾಣ್ತನ ಆಗ್ತೈತಿ ಅಂದ್ರ ಇನ್ನೊಂದ್ ಹೆಣ್ಣು ಜೊತೆಯಾಕಿರ್ಬೇಕು. ಹ್ಞೂ, ನಾನು ಜೊತೆಯಾಗಿ ನಿಂತ್ಕೊಂಡು ತೋರಿಸ್ತೀನಿ, ಸುಮ್ಕಿರು. ಹ್ಞೂ, ಎದಕ್ಕ ಇದು ಮಾಡ್ತಿ? ಕರ್ಕೊಂಡೋಗಿ ನಾನು ತೋರಿಸಿ ನಾನು ಒಂದು ಡೆಲಿವರಿ ಮಾಡಿಸ್ತೀನಿ. ಹಾಂ, ನೀವು ಇರೋರಂತ ಜೊತೆ ಅಕ್ಕ ಒಂದು ಹೆಣ್ಣು ಗಂಡು ಎಂಥದೋ ಒಂದು ಅಚ್ಚುಕಟ್ಟಾಗ ಆಗ್ಬಿಟ್ರೆ ನಮಗೂ ಖುಷಿನೇ. ಸೀಮಂತನ ಅದೇನೋ ಯುಗಾದಿ ಹಬ್ಬ ಆದ್ಮೇಲೆ ಮಾಡ್ಬೇಕಂತೆ ಅಂತ ಅನ್ಕಂಡ್ರಂತ ಅದೆಲ್ಲ ಆಗ್ಬಿಡುತ್ತ. ಯುಗಾದಿ ಹಬ್ಬ ಹೊಸ ವರ್ಷ ನಮ್ಗೆ. ಹ್ಞೂ, ಈಗ ಇನ್ನೇನು ನಾಳೆ ನಾಳಿದ್ದು ಆಗ್ಬೋದಾಕೀಗ ನಾಳೆ ಹಬ್ಬಕ್ಕೆ ಆಗುತ್ತಾ ಏನೋ ಗೊತ್ತಿಲ್ಲ. ಹ್ಞೂ, ಅಮಾವಾಸ್ಯೆ ಗುಟ್ಟ ಗಂಡುಟ್ರು ಹೆಣ್ಣುಟ್ರು ಒಳ್ಳೇದೇ. ಹ್ಞೂ, ಯಾವ್ದಾರು ಹುಟ್ಲಿ ಭಗವಂತ ಒಳ್ಳೇದು ಮಾಡ್ಬಿಟ್ರೆ ಸಾಕು.
ನಂಗೂ ಅಷ್ಟೇ ಕಣಮ್ಮ ಲಕ್ಷ್ಮಿ. ಹಾಂ, ಈಗ ನೋಡಿದ್ರೆ ರಾಜ ಬೇರೆ ಹಿಂಗೆ ಸತ್ತೋದ. ಸಂತೆ ಮುನ್ನು ಬಸ್ರಿ ನಾನು ಕರ್ಸೋದು ಬೇಡ ಕಣವ ಅಂತಂದು, ಹೊತ್ತಿಗೆ ಬೇಡ ಅಂತಂದ್ಲು. ಸಂತೆ ಮುನ್ ಮಾತ್ರ ಒಟ್ಟ ಕರ್ಸಕ್ಕೆ ಹೋಗ್ಬೇಡ್ರಿ ಅಂತಂದ್ಲು. ಅದಕ್ಕೆ ನಾನು ಬೇಡ ಅಂತ ಸುಮ್ಮನೆ ಆದೆ ಕಣ. ಹ್ಞೂ, ಶಾಂತಿ ಮುನ್ನ ಕರ್ಸಕ್ಕೆ ಹೋಗ್ಬೇಡ ಈಗ. ಹ್ಞೂ, ಡೆಲಿವರಿ ಆಗೋವರೆಗೂ ಅವ್ರ ಗಂಡ ಮನೆಯಾಗ ಅಲ್ಲಿ ಇಲ್ಲಿಗೆ ಮಾತ್ರ ಒಟ್ಟ ಕರ್ಸ್ಬೇಡ.
ಹ್ಞೂ ಕಣಣ್ಣಯ್ಯ, ನೀನು ಹೇಳ್ದಂಗೆ ನಾನು ಫೋನ್ ಹಚ್ಚಿ ಹೇಳ್ತೀನಿ ಕಣ ಇವತ್ತು. ಹ್ಞೂ, ಹಂಗೂ ಆ ಅಪ್ಪನ ಮನ್ಯಾಗ ಹೋಗ್ತೀನಿ ಅಪ್ಪನ ಮನ್ಯಾಗ ಹೋಗ್ತೀನಿ ಅಂತ ಕುಣಿತದಂತೆ ಅದು. ಹ್ಞೂ, ಹೆಣ್ಮಗ ಆದ್ರೆ ಏನು ಮಾಡ್ತೀನಿ ನೀನು ಒಟ್ಟ ಬೇಡ ಅಂತ ಅಂದಲ್ಲ, ಅದಕ್ಕೆ ಸುಮ್ಕ ತಗ ಬೇಡ ಅಂತ ಹೇಳಮ್ಮ ಅಂತ ಅನ್ಕೊಂಡಿನಿ. ಕರೆಯೋದು ಬೇಡ ಕಣ. ಹ್ಞೂ, ಹೆಂಗ ಒಟ್ನಾಗ ಅಲ್ಲೇ ಇದ್ರು ನೆಮ್ಮದಿಯಾಗಿದ್ಬಿಟ್ರೆ ಸಾಕು. ನನ್ನ ಮಗಳು ಇಲ್ಲಿ ಬಂದು ಅನುಭವಿಸ್ಬಾರ್ದು ಅಷ್ಟೇ.
ಹ್ಞೂ ಕಣಮ್ಮ ಲಕ್ಷ್ಮಿ. ಹ್ಞೂ, ಇವತ್ತು ಗುಂಡಮ್ಮ ಕರ್ದವಳೆ, ಬಾ ಒಂಚೂರು ಅಲ್ಲಿ ಇದ್ರ ಹತ್ರ ಹೋಗಿ ಮಾತಾಡ್ಕೊಂಬರುಮಂತೆ ಅವ್ರ ಮನೆ ತಕ್ಕ. ಯಾಕೋ ಕಾಣೆ, ಹ್ಞೂ ಬಾ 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 ಅಂತ ಅನ್ನಕತ್ತಿದ್ಲು, ಅದಕ್ಕೆ ಹೋಗಿ ಬರುಮಂತೆ ಬಾ. ಯಾಕೋ ಗೊತ್ತಿಲ್ಲ, ಯಾಕೋ ಸಪ್ಪಗಿದ್ಲು. ಹ್ಞೂ, ಯಾವ್ದ್ರ ಬಗ್ಗೆನೋ ಮಾತಾಡ್ಬೇಕು ಮಾತಾಡ್ಬೇಕಂತಿದ್ಲು. ಏನು ಮಾತಾಡ್ತಾಳೋ ಏನು ಬಿಡ್ತಾಳೋ ಯಮ್ಮ, ಒಂದು ಅರ್ಥನೇ ಆಗೋಲ್ತು. ಹ್ಞೂ, ನನ್ಗೆ ತಾಯಿ ಇದ್ದಂಗೆ ಯವ್ವ, ನಾನು ಬಂದಾಗೆಲ್ಲ ನನ್ನ ಮೈದ್ನ ನನ್ನ ಮೈದ್ನ ಅಂದ್ಬಿಟ್ಟು ಚಿಂದಂಗೆ ಸಾಕೊಳ್ಳ ಕಣ್ ಲಕ್ಷ್ಮಿ ಅಮ್ಮ ಆಕಿ.
ಅಯ್ಯೋ ಸಾವುಕಾರಣ, ನಿಮ್ನಷ್ಟೇ ಅಲ್ಲ ನಮ್ಮನ್ನು ರಾಣಿ ನೋಡ್ಕೊಂಡಂಗೆ ನೋಡ್ಕೊಂತಿದ್ಲು. ಹ್ಞೂ, ನಮ್ಮ ಗುಂಡಮ್ಮ ಅಂದ್ರೆ ಸುಮ್ಕಿ, ನಾವು ಇದೇ ಊರಾಗ ಹುಟ್ಟು ಬೆಳೆದವ್ರು ಎಲ್ಲ ಮಾಡಿದವ್ರು ಏನು ಮಾಡ್ತಿ? ಹಾಂ, ವಿಧಿ ಹಣೆ ಬರ ಅನ್ನೋದು ಹೆಂಗೆ ಹೆಂಗೆ ಇರ್ತಾವೆ ಏನೇನು ಇರ್ತಾವೆ. ನನ್ನ ಮಗಳೇ ನಿಮ್ಮ ಮನ್ಯಾಗ ಸೊಸೆ ಐತಾಳಂತ ನಮ್ಗೆ ಗೊತ್ತಿತ್ತೆ. ಹೆಂಗೆಂಗೋ ಏನೇನೋ ಆಗಿ ನನ್ನ ಮಕ್ಕಳೇ ಮನ್ಯಾಗ ಸೊಸೆ ಆದ್ಲು ನೋಡ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಸಾವುಕಾರ ಮಮ್ಮನ ಮನೆಯಕ್ಕ ನನ್ನ ಮಗಳು ನಾನು ಕರ್ಕೊಂಬರ್ಮ ಸೀಮಂತ ಮಾಡಮ್ಮ ಅನ್ಕಣ್ಮ. ಅದ್ರ ಗುಂಡಮ್ಮನ ಬ್ಯಾಣ ಅಂತ ಅನ್ನಕತ್ತಿದ್ಲು. ನನ್ನ ಗಂಡನ ಜೊತೆ ಹೇಳ್ ಕಳ್ಸಿದ್ಲು ನೆನ್ನೆ ರಾತ್ರಿ. ಯಾಕೋ ಏನೋ ಕಾರಣ ಒಂಚೂರು ಬೈದಂಗಿದ್ಲಂತೆ. ಅದಕ್ಕೆ ಹೋಗಿ ಒಂಚೂರು ಮಾತಾಡ್ಕೊಂಬರ್ತೀನಿ ಆಮ್ಯಾಕಿಂದ ಏನು ಎತ್ತ ಅಂತೇಳಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.